ಅಂತೂ ಇಂತೂ ಸಿದ್ದಾಪುರದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಗೊಂಡಿತು. ಈ ಕ್ಯಾಂಟೀನ್ನಲ್ಲಿ ಯಾವೆಲ್ಲ ತಿಂಡಿಗಳು ಸಿಗುತ್ತವೆ, ಮೆನು ಹೇಗಿದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೆಪ್ಟೆಂಬರ್ ಒಂದರಿಂದ ಈ ಕ್ಯಾಂಟೀನ್ ಪ್ರಾರಂಭಗೊಳ್ಳಲಿದೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಖಂಡ.
ಒಂದನೇ ತಾರೀಕಿಂದ ಚಾಲು ಅಂತ ಅಂದ್ರೆ ನಾಳಿಂದಲೂ ಐತೆ.
ಹಲೋ, ಇಂದಿರಾ ಕ್ಯಾಂಟೀನ್ ಎಲ್ಲಿಗೆ? ಎಂತ? ಹಾಂ, ನಂಗೆ ಅರ್ಥ ಆಗಲ್ಲ ಹೇಳೋದು. ಲೋಕಲ್ ಓಡಾಡೋದಂದ್ರೆ ಇಡೀ ಸಲ ಹೋಗಿ ಬರೋದಂಗೆ. ಹಬ್ಬದಾಗ ಎಂತ, ಈ ಹಬ್ಬದಾಗ ಎಲ್ಲಿ ಹೋಗಿ ಬರ್ತಾರೆ? ಹಬ್ಬ ಅಲ್ಲ, ಸಂಜೆವರೆಗಂದ್ರೆ ಆಗಲ್ಲ. ನಿಮ್ ವಿಜು ಅವನಿಗೆ ಡ್ರೈವಿಂಗ್ ಬರಲ್ಲನ ಮಗ.
ಕಳಿಸ್ತಾರೆ. ನೀನು ಮಾಡ್ಕೇಳ.
ವಿಡಿಯೋ ತಗೋತಿರೋದು ನನಗೂ ಗೊತ್ತೇ ಇಲ್ಲ.
ಏ, ಇದನ್ನ ತಂಗ್ತಾ ಇದ್ದಾನವ.
ಮಾತಾಡ.
ಬಿಡುಗಡೆ ಬಿಡುಗಡೆ ಮಾಡು. ಹೂ, ಹಳ್ಳಿ ಬಳ್ಳಿ ಎಲ್ಲ ಹೋಗ್ಲಿ, ಹೌದಲ್ರಿ?
ವಿಡಿಯೋ ಮಾಡ್ತಿದ್ದಾರ.
ಹಾಂ. ಏಳು ದಿನ ಅಲ್ಲ, ಏಳು ದಿನಾಲೂ ಇರ್ತೈತಲ್ಲ.
ಮನುಜ. ಸೊಪ್ಪು ಪಲ್ಯ ಖೀರು.